ಮಕ್ಕಳನ್ನು ಬಿಡದ ಕಾಮುಕರಿಗೆ ಶಿಕ್ಷೆ ಯಾವಾಗ? ದೇಶದಲ್ಲಿ ಮಕ್ಕಳಿಗೂ ಸುರಕ್ಷತೆ ಇಲ್ಲದಂತಾಗಿದೆ. ಇದೊಂದು ಜಾಗತಿಕ ಮಾನವ ದುರಂತ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇದು ಅರವತ್ನಾಲ್ಕು ಸಾವಿರದ ನಾಲ್ಕುನೂರ ಅರವತ್ತೊಂಬತ್ತಕ್ಕೆ ಏರಿಕೆಯಾಗಿದೆ. ಪ್ರತಿ ಮೂರು ನಿಮಿಷಗಳಿಗೊಮ್ಮೆ ಒಂದು ಅಪರಾಧ ಸಂಭವಿಸುತ್ತೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿಎಂ ಪವಿತ್ರ. ಮಕ್ಕಳು ಕುಟುಂಬದ ಭವಿಷ್ಯ, ಸಮಾಜದ ಮುಂದಿನ ಪೀಳಿಗೆ, ಕುಟುಂಬದ ಹೃದಯ ಇದ್ದಂತೆ. ಅವರ ಕೂದಲು ಕೊಂಕದಂತೆ ನೋಡ್ಕೊಳ್ಳುವಂಥ ಆರ್ದ್ರತೆ ಉಳ್ಳವರು ನಾವು. ಆದರೂ ನಮ್ಮ ಮಕ್ಕಳು ಮನೆ ಒಳಗೆ, ಕುಟುಂಬದ ಬಂಧು ಬಳಗದಿಂದ ಮನೆ ಹೊರಗಡೆ, ಶಾಲೆಗಳಲ್ಲಿ, ಬಸ್ಗಳಲ್ಲಿ ಲೈಂಗಿಕ ದೌರ್ಜನ್ಯಕ್ಕೆ ತುತ್ತಾಗ್ತಾ ಇರೋದನ್ನು ನೋಡಿದ್ರೆ ಎಂಥ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಪ್ಪ ಅನ್ನೋ ಆತಂಕ ಮೂಡೋದಂತೂ ಅಥವಾ ಪ್ರಶ್ನೆ ಮೂಡೋದಂತೂ ಸಹಜ. ಭಾರತದಲ್ಲಿ ಮಕ್ಕಳ ಮೇಲಿನ ಲೈಂಗಿಕ ಅಪರಾಧಗಳು, Child SexualAbuse ಇತ್ತೀಚಿನ ವರ್ಷಗಳಲ್ಲಿ ತೀವ್ರವಾಗಿ ಹೆಚ್ಚಳ ಆಗ್ತಾ ಇದೆ. Child Light Global Child Safety ಇನ್ಸ್ಟಿಟ್ಯೂಟ್ನ Into the Light Index twenty twenty five ವರದಿ ಪ್ರಕಾರ ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ Protection of Children from Sexual Offences POCSO ಕಾಯ್ದೆಯಡಿ ನೋಂದಾಯಿತ ಕೇಸುಗಳ ಸಂಖ್ಯೆಯಲ್ಲಿ ಶೇಕಡ ತೊಂಬತ್ನಾಲ್ಕರಷ್ಟು ಏರಿಕೆಯಾಗಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಮೂವತ್ತ್ಮೂರು ಸಾವಿರದ ಎರಡುನೂರ ಹತ್ತು ಕೇಸ್ಗಳು ನೋಂದಾಯಿಸಲ್ಪಟ್ಟಿದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇದು ಅರವತ್ನಾಲ್ಕು ಸಾವಿರದ ನಾಲ್ಕುನೂರ ಅರವತ್ತೊಂಬತ್ತಕ್ಕೆ ಏರಿಕೆಯಾಗಿದೆ. ಇದನ್ನ ಜಾಗತಿಕ ಮಾನವ ದುರಂತ ಅಂತ ಈ ವರದಿ ತಮ್ಮ ಆತಂಕವನ್ನು ವ್ಯಕ್ತಪಡಿಸಿದೆ. ಈ ಹೆಚ್ಚಳ ಕೇವಲ ಅಪರಾಧಗಳ ಏರಿಕೆ ಆಗ್ತಾ ಇರೋದರ ಸಂಖ್ಯೆ ಮಾತ್ರ ಅಲ್ಲ, ವ್ಯವಸ್ಥೆ ಮತ್ತು ಕಾನೂನು ಜಾರಿ ಕ್ರಮಗಳು ಈ ಸಂಖ್ಯೆ ಏರೋದಕ್ಕೆ ಇನ್ನೊಂದು ಕಾರಣ. POCSO ಕೇಸುಗಳು ದೇಶದಾದ್ಯಂತ ಹೆಚ್ಚಳಗೊಂಡಿವೆ. ಆದ್ರೂ ಸಹ ಕೆಲವು ರಾಜ್ಯಗಳಲ್ಲಿ ಈ ಸಂಖ್ಯೆ ಅತ್ಯಧಿಕವಾಗಿದ್ರೆ ಇತರೆಡೆ ಕಡಿಮೆ ಆಗಿದೆ ಅಥವಾ ಸ್ಥಿರವಾಗಿದೆ. ಸೊ ಸಂಪೂರ್ಣ ರಾಜ್ಯವಾರು ವಾರ್ಷಿಕ ಡೇಟಾ ಸೀಮಿತ ಆಗಿದ್ರೂ ಸಹ ಲಭ್ಯ ಇರುವಂತಹ ಮಾಹಿತಿಯ ಆಧಾರದ ಮೇಲೆ ಕೆಲವು ಪ್ರಮುಖ ರಾಜ್ಯಗಳನ್ನ ನೋಡ್ತಾ ಹೋಗೋಣ. N C R B data ಪ್ರಕಾರ ಎರಡ್ ಸಾವಿರದ ಹದಿನೇಳು ಎರಡ್ ಸಾವಿರದ ಹತ್ತೊಂಬತ್ತರ ನಡುವೆ ನೋಂದಾಯಿತ ಕೇಸ್ಗಳು ರಾಷ್ಟ್ರೀಯ ಮಟ್ಟದಲ್ಲಿ ಮೂವತ್ತೆರಡು ಸಾವಿರದ ಆರುನೂರ ಎಂಟರಿಂದ ಅರವತ್ನಾಲ್ಕು ಸಾವಿರಕ್ಕೆ ಏರಿಕೆಯಾಗಿದೆ. ಸೊ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅತ್ಯಧಿಕ ಕೇಸುಗಳು ನೋಂದಾಯಿತ ರಾಜ್ಯಗಳು ಉತ್ತರ ಪ್ರದೇಶ ಮತ್ತು ಮಹಾರಾಷ್ಟ್ರ. ಲೈಂಗಿಕ ಅಪರಾಧಗಳಿಂದ ಮಕ್ಕಳನ್ನು ರಕ್ಷಿಸೋಕೆ ಎರಡ್ ಸಾವಿರದ ಹನ್ನೆರಡರಲ್ಲಿ POCSO ಕಾಯ್ದೆ ಜಾರಿಗೆ ಬರುತ್ತೆ. ಎರಡ್ ಸಾವಿರದ ಹದಿನೇಳರಲ್ಲಿ ಮೂವತ್ಮೂರು ಸಾವಿರದ ಎರಡ್ನೂರ ಹತ್ತು POCSO ಪ್ರಕರಣಗಳು ದಾಖಲಾಗಿದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರ ವೇಳೆಗೆ ಈ ಸಂಖ್ಯೆ ದ್ವಿಗುಣಗೊಂಡಿದೆ. ಪ್ರಕರಣಗಳು ಹೆಚ್ಚಾಗಿ ದಾಖಲಾಗ್ತಾ ಇದೆ ಅಂದ್ರೆ ಸಂತ್ರಸ್ತರು ಮೌನ ಮುರಿತಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಆದಾಗ್ಯೂ ದಾಖಲಾಗದ ಪ್ರಕರಣಗಳು ಇನ್ನೂ ಹಲವಾರಿರಬಹುದು. ಸೊ ಪ್ರತಿ ಎಂಟು ಮಕ್ಕಳಲ್ಲಿ ಒಬ್ಬ ಸಂತ್ರಸ್ತ ಮಗು ಇದೆ. ಹೌದು, ಭಾರತ, ನೇಪಾಳ ಮತ್ತು ಶ್ರೀಲಂಕಾದಲ್ಲಿ ನಡೆಸಿದಂಥ ಸಮೀಕ್ಷೆ ಪ್ರಕಾರ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಎಂಟು ಮಕ್ಕಳಲ್ಲಿ ಒಬ್ಬರು ಲೈಂಗಿಕ ದೌರ್ಜನ್ಯ ಅಥವಾ ಅತ್ಯಾಚಾರಕ್ಕೆ ಒಳಗಾಗ್ತಿದ್ದಾರೆ ಅಂತ ಈ ವರದಿ ಹೇಳಿದೆ. ಸೊ ಈ ಮೂರು ದೇಶಗಳಲ್ಲಿ ಸುಮಾರು ಐದು ಪಾಯಿಂಟ್ ನಾಲ್ಕು ಸೊನ್ನೆ ಕೋಟಿ ಮಕ್ಕಳು ಲೈಂಗಿಕ ಅಪರಾಧಗಳ ಸಂತ್ರಸ್ತರಾಗಿದ್ದಾರೆ ಅಂತ ವರದಿ ಹೇಳುತ್ತೆ. ಇದು ಮೂರು ದೇಶಗಳ ಒಟ್ಟು ಮಕ್ಕಳ ಜನಸಂಖ್ಯೆಯ ಸುಮಾರು ಹನ್ನೆರಡೂವರೆ ಪರ್ಸೆಂಟ್ ಆಗತ್ತೆ. ಅಂದ್ರೆ ಮಕ್ಕಳು ನಮ್ಮ ದೇಶದಲ್ಲಿ ಸುರಕ್ಷಿತವಾಗಿಲ್ಲ ಅಂತ ಆಯ್ತು. ಸೊ ಮಕ್ಕಳು ರಕ್ಷಣೆಯಿಂದ ವಂಚಿತರಾಗಿದ್ದಾರೆ ಅನ್ನುವಂಥ ಸಮಸ್ಯೆಯನ್ನ ನಾವು ಅರಿಬೇಕಾಗಿದೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ದಕ್ಷಿಣ ಏಷ್ಯಾದಲ್ಲಿ ಅತಿ ಹೆಚ್ಚು ಮಕ್ಕಳ ಲೈಂಗಿಕ ದೌರ್ಜನ್ಯದ ವಿಷಯಗಳ ಪ್ರಕರಣಗಳು ಭಾರತ, ಬಾಂಗ್ಲಾದೇಶ್ ಮತ್ತು ಪಾಕಿಸ್ತಾನದಲ್ಲಿ ದಾಖಲಾಗಿದೆ ಅಂತ ವರದಿ ಹೇಳುತ್ತೆ. ಸೊ ಭಾರತ ಒಂದರಲ್ಲೇ ಇಪ್ಪತ್ತೆರಡು ಪಾಯಿಂಟ್ ಐದು ಲಕ್ಷ ಪ್ರಕರಣಗಳು ದಾಖಲಾಗಿದೆ ಅಂತ ಈ ವರದಿ ತಿಳಿಸಿದೆ. ಇನ್ನು ದೇಶದಾದ್ಯಂತ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಕ್ಕಳ ಮೇಲಿನ ಅಪರಾಧಗಳಿಗೆ ಸಂಬಂಧಿಸಿದಂತೆ ಒಂದು ಪಾಯಿಂಟ್ ಏಳು ಏಳು ಲಕ್ಷ ಪ್ರಕರಣಗಳು ದಾಖಲಾಗಿದೆ. ಇದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ದಾಖಲಾದ ಒಂದು ಪಾಯಿಂಟ್ ಆರು ಎರಡು ಲಕ್ಷ ಪ್ರಕರಣಗಳಿಗೆ ಹೋಲಿಸಿದ್ರೆ ಶೇಕಡಾ ತೊಂಬತ್ತೆರಡರಷ್ಟು ಹೆಚ್ಚಳ ಆಗಿದೆ. ಇದು ಮಹಿಳೆಯರು ಮತ್ತು ವೃದ್ಧರ ಮೇಲಿನ ಅಪರಾಧಗಳಿಗೆ ಹೋಲಿಸಿದ್ರೆ ಗಣನೀಯವಾಗಿ ಹೆಚ್ಚಾಗಿದೆ ಅಂತ ವರದಿ ಹೇಳುತ್ತೆ. ಮಧ್ಯಪ್ರದೇಶದಲ್ಲಿ ಅತಿ ಹೆಚ್ಚು ಅಂದ್ರೆ ಇಪ್ಪತ್ತೆರಡು ಸಾವಿರದ ಮುನ್ನೂರ ತೊಂಬತ್ಮೂರು ಪ್ರಕರಣಗಳು ದಾಖಲಾಗಿದೆ. ಮಕ್ಕಳ ಮೇಲಿನ ಲೈಂಗಿಕ ಅಪರಾಧಗಳಿಗೆ ಸಂಬಂಧಿಸಿದಂತೆ ಸರಾಸರಿ ಪ್ರತಿದಿನ ನಾಲ್ಕುನೂರ ಎಂಬತ್ತಾರು ಪ್ರಕರಣಗಳು ದಾಖಲಾಗ್ತಾ ಇದೆ. ಅಂದ್ರೆ ಪ್ರತಿ ಮೂರು ನಿಮಿಷಗಳಿಗೊಮ್ಮೆ ಒಂದು ಅಪರಾಧ ಸಂಭವಿಸ್ತಾ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಸೊ ಅಂಕಿಅಂಶಗಳು ಮೇಲಿನ ಪದರಗಳಷ್ಟೇ. ದೈಹಿಕ, ಮಾನಸಿಕ ಅಥವಾ ಲೈಂಗಿಕ ದೌರ್ಜನ್ಯದ ಅರಿವೇ ಇಲ್ದೇನೆ ಗೊತ್ತಾದ್ರೂ ಬೆದರಿಕೆಯಿಂದ ಅಸಂಖ್ಯ ಘಟನೆಗಳು ವರದಿಯಾಗೋದೇ ಇಲ್ಲ. ಸೊ ಮಕ್ಕಳಲ್ಲಿ ಜಾಗೃತಿ ಮೂಡಿಸೋದೊಂದೇ ಇದಕ್ಕೆ ಪರಿಹಾರ. ಹೊಡೆತದಿಂದ ಹಿಡಿದು ಸಾಯುವವರೆಗೆ ಮಕ್ಕಳ ಮುಂದೆ ಲೈಂಗಿಕ ಅಂಗಗಳ ಪ್ರದರ್ಶನ, ಸಂಭೋಗ, ಕತ್ತಲೆ ಕೋಣೆಯಲ್ಲಿ, ಶಾಲೆಯಲ್ಲಿ ಕೂಡಾಕೋದು ಎಲ್ಲಾನು ದೌರ್ಜನ್ಯವೇ. ನಾಲ್ಕು ವರ್ಷದ ಮಗುವಿಗೆ ಲೈಂಗಿಕ ಕಿರುಕುಳದ ಅರಿವನ್ನ ವಿವರಿಸೋದಾದ್ರೂ ಅಸಾಧ್ಯ ಅಲ್ವಾ? ಆದರೆ ಮಕ್ಕಳ ಮೇಲಿನ ಹಿಂಸೆ ಯಾವುದೆಂಬುದರ ಬಗ್ಗೆ ಪೋಷಕರಲ್ಲಿ, ಶಿಕ್ಷಕರಲ್ಲಿ ಜ್ಞಾನ ಹೆಚ್ಚಿಸೋದು ಮುಖ್ಯ ಆಗತ್ತೆ. ಈ ದಿಸೆಯಲ್ಲಿ ಮಕ್ಕಳ ರಕ್ಷಣೆಗಿರುವಂಥ ನೀತಿ, ಕಾನೂನು ಏನೇನೂ ಸಾಲೋದಿಲ್ಲ. ಇನ್ನು ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯವನ್ನು ತಡೆಗಟ್ಟಿ ಅವರಿಗೆ ರಕ್ಷಣೆ ನೀಡಬೇಕು ಅನ್ನೋ ಉದ್ದೇಶದಿಂದ ದೇಶದಲ್ಲಿ POCSO ಕಾಯ್ದೆಯನ್ನು ಎರಡ್ ಸಾವಿರದ ಹನ್ನೆರಡರಲ್ಲಿ ಜಾರಿಗೆ ತರಲಾಗಿದೆ. ಈ ಕಾಯ್ದೆಯ ಅನುಸಾರ ಅಪ್ರಾಪ್ತ ಮಕ್ಕಳ ಮೇಲೆ ದೌರ್ಜನ್ಯ ನಡೆಸಿದರ ವಿರುದ್ಧ ಕಠಿಣ ಕಾನೂನು ಕ್ರಮವನ್ನ ಕೈಗೊಳ್ಳಲಾಗತ್ತೆ. ಆದ್ರೆ ಅನೇಕ ಅಪ್ರಾಪ್ತ ಮಕ್ಕಳಿಗೆ ನ್ಯಾಯ ಸಿಕ್ಕಿದ್ಯಾ ಅನ್ನೋದು ವಿಷಾದದ ಸಂಗತಿ ಅಥವಾ ಈ ಪ್ರಶ್ನೆ ಎದ್ದು ಬರುತ್ತೆ. ಸೊ ದೇಶದ ಅನೇಕ ರಾಜ್ಯಗಳಲ್ಲಿ ಮಕ್ಕಳ ಮೇಲಿನ ಅಪರಾಧ ಪ್ರಕರಣದ ಕುರಿತು ಬಿಡುಗಡೆ ಆಗಿರುವಂತಹ ಅಂಕಿಅಂಶಗಳು ಆಘಾತವನ್ನ ಮೂಡಿಸುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರ ರಾಷ್ಟ್ರೀಯ ಅಪರಾಧ ದಾಖಲೆಗಳ bureau N C R B ದತ್ತಾಂಶ ಇದು ಮೂವತ್ತು ಪರ್ಸೆಂಟ್ಗಿಂತ ಕಡಿಮೆ ಇದೆ ಅಂತ ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರ ವರದಿ ಪ್ರಕಾರ ಇಪ್ಪತ್ತೆಂಟು ರಾಜ್ಯಗಳಲ್ಲಿ ನಾಲ್ಕುನೂರ ಎಂಟು POCSO ಪ್ರಕರಣಗಳು ದಾಖಲಾಗಿದೆ. ಇದರಲ್ಲಿ ನಲವತ್ಮೂರು ಪ್ರಕರಣದಲ್ಲಿ ಸರಿಯಾದ ಸಾಕ್ಷ್ಯಾಧಾರ ಸಿಗದೆ ಆರೋಪಿಗಳನ್ನ ಖುಲಾಸೆ ಮಾಡಲಾಗಿದೆ. ಎರಡ್ ಸಾವಿರದ ಹದಿನಾರರಲ್ಲಿ ಶೇಕಡ ಅರವತ್ತರಷ್ಟು ಪ್ರಕರಣವನ್ನ ಯಶಸ್ವಿಯಾಗಿ ನಿರ್ವಹಿಸಲಾಗಿದೆ. ಸೊ ಈ POCSO ಪ್ರಕರಣದಲ್ಲಿ ಆಂಧ್ರ ಪ್ರದೇಶದಲ್ಲಿ ಅತಿ ಹೆಚ್ಚಿನ ಆರೋಪಿಗಳು ಖುಲಾಸೆಗೊಂಡಿದ್ದಾರೆ. ಕೇರಳದಲ್ಲಿ ಅನೇಕ ಅಪರಾಧಿಗಳಿಗೆ ಶಿಕ್ಷೆಯನ್ನ ಕೊಡಲಾಗಿದೆ. ಇನ್ನು ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ದಾಖಲಾದ ಪ್ರಕರಣಗಳಲ್ಲಿ ಬಹುತೇಕರು ಪರಿಚಿತ ಕುಟುಂಬದವರಾಗಿದ್ದಾರೆ ಅನ್ನೋದು ಶಾಕಿಂಗ್ ಸಂಗತಿ. ಸೊ ಕುಟುಂಬ ಸದಸ್ಯರು, ಸಂಬಂಧಿಕರು ಮತ್ತು ನೆರೆಹೊರೆಯವರು ಈ ಪ್ರಕರಣದ ಆರೋಪಿಗಳಾಗಿದ್ದಾರೆ. ಸೊ ದೇಶದಲ್ಲಿ ವರದಿಯಾದಂತಹ ಅಪ್ರಾಪ್ತರ ಮೇಲಿನ ದೌರ್ಜನ್ಯ ಪ್ರಕರಣದಲ್ಲಿ ಶೇಕಡ ಹತ್ತರಷ್ಟು ಮಂದಿಗೆ ಮಾತ್ರ ನ್ಯಾಯ ಸಿಕ್ಕಿದೆ.
ಅದು ಮೂರು ವರ್ಷಗಳ ಸಮಯದ ನಂತರ. ಸೊ ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ ಅನುಸಾರ ಪಂಜಾಬ್ನಲ್ಲಿ ಎರಡ್ ಸಾವಿರದ ಒಂದೂರ ಇಪ್ಪತ್ತೊಂದು ಪ್ರಕರಣ ದಾಖಲಾಗಿದೆ. ಇದರಲ್ಲಿ ಮಕ್ಕಳ ಕಳ್ಳಸಾಗಣೆ, ಅಪಹರಣ, ಭಿಕ್ಷಾಟನೆ, ಕೊಲೆ, ಲೈಂಗಿಕ ದೌರ್ಜನ್ಯದಂತಹ ಪ್ರಕರಣಗಳು ಸಹ ದಾಖಲಾಗಿದೆ. ಸೊ ಪಂಜಾಬ್ನಲ್ಲಿ POCSO ಪ್ರಕರಣಗಳು ಗಣನೀಯವಾಗಿ ಏರಿಕೆ ಕಂಡಿದೆ. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮುನ್ನೂರ ಎಂಬತ್ತೊಂಬತ್ತು ಪ್ರಕರಣ ದಾಖಲಾದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಏಳ್ನೂರ ಇಪ್ಪತ್ತು ಪ್ರಕರಣಗಳು ದಾಖಲಾಗಿದೆ. ಅಷ್ಟೇ ಅಲ್ಲ, ಲಾಕ್ಡೌನ್ ವೇಳೆ ಐದ್ನೂರ ನಲವತ್ತೊಂಬತ್ತು ಪ್ರಕರಣ ದಾಖಲಾಗಿದೆ. ಮಕ್ಕಳ ಮೇಲಿನ ಶೇಕಡ ಮೂವತ್ಮೂರು ಪಾಯಿಂಟ್ ಏಳರಷ್ಟು ಅಪರಾಧ ಇದ್ದು, ಅದರಲ್ಲಿ ಶೇಕಡ ತೊಂಬತ್ತೊಂಬತ್ತರಷ್ಟು ಪ್ರಕರಣ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗಿದೆ. ಇದರಲ್ಲಿ ಹತ್ತು ಪಾಯಿಂಟ್ ಐದರಷ್ಟು ಆರೋಪಿಗಳು ಕುಟುಂಬ ಸದಸ್ಯರಾಗಿದ್ದಾರೆ. ಸೊ ಹದಿನೆಂಟು ವರ್ಷದೊಳಗಿನ ಮಕ್ಕಳ ಮೇಲೆ ನಡೀತಾ ಇರುವಂತಹ ಲೈಂಗಿಕ ದೌರ್ಜನ್ಯವನ್ನು ತಡೆಗಟ್ಟೋಕೆ ಈ POCSO ಕಾಯ್ದೆಯನ್ನ ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಈ ಕಾಯ್ದೆಯನ್ನ ಜಾರಿ ಮಾಡಿತ್ತು. ಸೊ ಈ ಆರೋಪದ ಅಡಿ ಅಪರಾಧಿಗಳಿಗೆ ಕನಿಷ್ಠ ಇಪ್ಪತ್ತು ವರ್ಷ ಶಿಕ್ಷೆ, ಗಂಭೀರ ಪ್ರಕರಣಗಳಲ್ಲಿ ಮರಣದಂಡನೆಯನ್ನು ಸಹ ವಿಧಿಸಬಹುದು. ಎರಡ್ ಸಾವಿರದ ಹನ್ನೆರಡರ ಕಾಯ್ದೆಯಲ್ಲಿ ಕನಿಷ್ಠ ಶಿಕ್ಷೆ ಮೂರು ವರ್ಷ ಇತ್ತು. ಇದು ಅಪರಾಧದ ಗಂಭೀರತೆ ಮೇಲೆ ಶಿಕ್ಷೆ ಪ್ರಮಾಣ ನಿರ್ಧರಿತ ಆಗತ್ತೆ. ಹದಿನಾರರಿಂದ ಇಪ್ಪತ್ತು ವರ್ಷದವರ ಮೇಲಿನ ದೌರ್ಜನ್ಯಕ್ಕೆ ಜೈಲು ಶಿಕ್ಷೆ ಜೊತೆಗೆ ದಂಡವನ್ನ ನ್ಯಾಯಾಲಯ ವಿಧಿಸತ್ತೆ. ಸೊ ಇದಕ್ಕೆ ರಾಷ್ಟ್ರೀಯ ಮಕ್ಕಳ ರಕ್ಷಣೆಗೆ ಆಯೋಗಗಳನ್ನ ರಚಿಸಬೇಕಾಗಿದೆ. ಮಕ್ಕಳು ಶಿಕ್ಷಿತರಾದ್ರೆ, ಆರೋಗ್ಯ ಸಂತೋಷದಿಂದಿದ್ರೆ, ಸೂಕ್ತ ಅವಕಾಶಗಳಿದ್ರೆ ಅವರು ಈ ದೇಶದ ಉತ್ತಮ ಮಾನವ ಸಂಪನ್ಮೂಲವಾಗ್ತಾರೆ. ಅದಕ್ಕೆ ಪೂರಕವಾದಂಥ ವಾತಾವರಣವನ್ನು ಸೃಷ್ಟಿಸೋದು ಸರ್ಕಾರ, ಪೋಷಕರು ಹಾಗೂ ಮಕ್ಕಳ ಅಭ್ಯುದಯ ಸಂಸ್ಥೆಗಳ ಕರ್ತವ್ಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.